ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸುಂದರವಾದ ತ್ವಚೆ ಹಾಗೂ ಉತ್ತಮವಾದ ಮೈಕಟ್ಟು ಪ್ರತಿಯೊಬ್ಬರ ಮಹದಾಸೆ ಅಲ್ವೇ? ಆದರೂ ಕೆಲವೊಮ್ಮೆ ಕಾಯಿಲೆ ಆಗಿರಬಹುದು ಅಥವಾ ಸುಟ್ಟ ಗಾಯಗಳಾಗ್ಬೋದು, ಇನ್ನೂ ಕೆಲವೊಮ್ಮೆ ರಸ್ತೆ ಅಪಘಾತಗಳಾಗ್ಬೋದು. ಹೀಗೆಲ್ಲ ಆದಾಗ ದೇಹದಲ್ಲಿ ಹಾಗೂ ಮುಖದಲ್ಲಿ ಊನಗಳುಂಟಾಗ್ತವೆ. ಈ ರೀತಿಯ ಸಂದರ್ಭ ಬಂದಾಗ ಯಾವ ರೀತಿಯ ಶಸ್ತ್ರಚಿಕಿತ್ಸೆಯನ್ನ ಮಾಡ್ಕೊಳ್ಬೇಕು ಅನ್ನೋದು ಇವತ್ತಿನ ಕಾರ್ಯಕ್ರಮದಲ್ಲಿ ಬನ್ನಿ ನೋಡೋಣ. ಪ್ಲಾಸ್ಟಿಕ್ ಸರ್ಜರಿ ಅಥವಾ ಕೃತಕ ಶಸ್ತ್ರಚಿಕಿತ್ಸೆ ಅಂತ ಏನ್ ಹೇಳ್ತೀವಿ, ಇದರಲ್ಲಿ ಮುಖ್ಯವಾಗಿ ಎರಡು ರೀತಿ ಇದೆ. ಒಂದು ಅಂಗವನ್ನ ಪುನರ್ ನಿರ್ವಹಣೆಯನ್ನ ಮಾಡುವಂಥದ್ದು, ಅಂದ್ರೆ ರೀಕನ್ಸ್ಟ್ರಕ್ಟಿವ್ ಸರ್ಜರೀಸ್ ಅಂತ ಹೇಳ್ತಾರೆ. ಹಾಗೂ ಮತ್ತೊಂದು ಸೌಂದರ್ಯವರ್ಧಕ ಶಸ್ತ್ರಚಿಕಿತ್ಸೆಗಳು ಅಥವಾ ಕಾಸ್ಮೆಟಿಕ್ ಸರ್ಜರೀಸ್ ಅಂತ ಏನ್ ಹೇಳ್ತೀವಿ ಅವು. ಇನ್ನು ಯಾವ ಸಂದರ್ಭದಲ್ಲಿ ನಿಖರವಾಗಿ ಯಾವ ಶಸ್ತ್ರಚಿಕಿತ್ಸೆಯನ್ನ ಮಾಡ್ಕೊಳ್ಬೇಕು, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕಾಗಿ ನಿಮ್ಮೊಂದಿಗಿದ್ದಾರೆ ಬೆಂಗಳೂರಿನ ಆಸ್ಟರ್ ಆಸ್ಪತ್ರೆಯಲ್ಲಿ HOD ಹಾಗೂ ಪ್ಲಾಸ್ಟಿಕ್ ಸರ್ಜರಿ ವಿಭಾಗದ ಸದಸ್ಯರಾಗಿ, ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾ ಇರೋ ಡಾಕ್ಟರ್ ಅಶೋಕ್ ಬಿಸಿರವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you. ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ.
Thank you.
Doctor Ashok ಇಷ್ಟೇ ಯಾಕೆ, ಅವರ ಜೊತೆ ಡಾಕ್ಟರ್ ಸ್ಮಿತಾ ಸೇಗು ಸಹ ಇದ್ದಾರೆ. ಡಾಕ್ಟರ್ ಸ್ಮಿತಾ ಸೇಗೂರವರು ಸದ್ಯದಲ್ಲಿ ನಮ್ಮ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಪ್ಲಾಸ್ಟಿಕ್ ಸರ್ಜರಿ ವಿಭಾಗ, ಈ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ನಮ್ಮ ಕರ್ನಾಟಕ ಪ್ಲಾಸ್ಟಿಕ್ ಸರ್ಜರಿ ಅಸೋಸಿಯೇಷನ್ ಅಧ್ಯಕ್ಷರಾಗಿ ಸಹ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಹಾಗೂ ಕಾರ್ಯಕ್ರಮದ ವಿಶೇಷ ಏನು ಅಂದ್ರೆ, ನಮ್ಮ ಫಲಾನುಭವಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸಹ ಹೃತ್ಪೂರ್ವಕವಾದ ಸುಸ್ವಾಗತ. ಇನ್ನು ಈ ಕಾರ್ಯಕ್ರಮದ ಮೊದಲನೇ ಪ್ರಶ್ನೆ ಡಾಕ್ಟರ್ ಸ್ಮಿತಾರವರಿಗೆ. ಡಾಕ್ಟರ್, ಭಾರತ ದೇಶದಲ್ಲಿ ಈ ಕೃತಕ ಶಸ್ತ್ರಚಿಕಿತ್ಸೆಗಳ ಬಗ್ಗೆ ಅರಿವು ಎಷ್ಟರ ಮಟ್ಟಿಗಿದೆ?
ಮುಂಚೆಗಿಂತ ಈಗ ತುಂಬ ಅರಿವು ಇದೆ. ಯಾಕೆಂದರೆ ಈಗ ನಮ್ಮದು ಸಬ್ ಸ್ಪೆಷಾಲಿಟಿ ಅಂತ ಏನಂತೀವಿ, ಹುಟ್ಟಿದ ತಕ್ಷಣ ಅವ್ರಿಗೇನೋ ಸರಿಯಾಗಿ ಅಂಗ ಹುಟ್ಟಿರಲ್ಲ, ಸರಿಯಾಗಿ ಬಂದಿರಲ್ಲ, ಅಂದರೆ ಸೀಳು ತುಟಿ, ಸೀಳು ಬಾಯಿ ಥರ ಇರುತ್ತೆ. ಮತ್ತು ಆಲ್ಸೋ ಕಾಸ್ಮೆಟಿಕ್ ಸರ್ಜರಿ ಇವಾಗ ತುಂಬ ಫಾರ್ವರ್ಡ್ ಬಂದಿದೆ. ಎಲ್ಲರೂ ಈಗ IT culture, GPO culture ಎಲ್ಲ ಬಂದಾದ್ಮೇಲೆ ಎಲ್ಲರಿಗೂ ಚೆನ್ನಾಗಿ ಕಾಣಿಸ್ಬೇಕು, ನಾವು ಚೆನ್ನಾಗಿ ಇರಬೇಕು ಪ್ರಮೋಷನ್ಸ್ಗೆ ಅದಕ್ಕೆಲ್ಲ ಅಂತ. ಸೊ ಹಾಗೆಲ್ಲ ಮಾಡಿ ಎಷ್ಟು ಅವೇರ್ನೆಸ್ ಎಲ್ಲ ಕಡೆ ಪ್ಲಾಸ್ಟಿಕ್ ಸರ್ಜನ್ ಹೆಚ್ಚಾಗಿದ್ದಾರೆ ಈಗ. ಅದಕ್ಕೆ ಅರಿವು ಸುಮಾರಿದೆ ಈಗ.
ಹಾಗೂ ತಾವು ಹೇಳಿದ್ರಿ ಇದರಲ್ಲಿ ಬಹಳಷ್ಟು ಉಪವಿಶೇಷಗಳಿವೆ, ಸಬ್ ಸ್ಪೆಷಾಲಿಟೀಸ್ಗಳಿವೆ ಅಂತ. ಡಾಕ್ಟರ್ ಅಶೋಕ್, ನನ್ನ ಪ್ರಶ್ನೆ ನಿಮಗೆ, ಈ ಸಬ್ ಸ್ಪೆಷಾಲಿಟೀಸ್ ಅಂದ್ರೆ ಯಾವ ರೀತಿಯ ಸ್ಪೆಷಾಲಿಟೀಸ್ ಇದೆ, ಯಾವೆಲ್ಲ ರೀತಿಯ ಚಿಕಿತ್ಸೆಗಳನ್ನ ಮಾಡಲಾಗತ್ತೆ?
ಮೊದಲನೇದಾಗಿ ಎರಡು ವಿಭಾಗ ನೀವು ತಿಳಿಸ್ದಂಗೆ ಕಾಸ್ಮೆಟಿಕ್ ಸರ್ಜರಿ ಅಂದರೆ ಸೌಂದರ್ಯವರ್ಧಕ ಶಸ್ತ್ರಚಿಕಿತ್ಸೆ ಮತ್ತು ರೀಕನ್ಸ್ಟ್ರಕ್ಟಿವ್ ಅಥವಾ ಪುನರ್ನಿರ್ಮಾಣ. ಪುನರ್ನಿರ್ಮಾಣ ಯಾವಾಗ ಮಾಡ್ತೀವಿ ಅಂದರೆ ಹುಟ್ಟುತ್ತಲೇ ಆಗುವಂಥ ಊನಗಳು ಅಥವಾ ಆಕ್ಸಿಡೆಂಟಿಂದ ಆಗೋ ಊನಗಳು ಮತ್ತು ಕಾಯಿಲೆಯಿಂದ ಅಂತ ಆಗುವಂಥ ಊನಗಳು, ಇವಕ್ಕೆ ರೀಕನ್ಸ್ಟ್ರಕ್ಷನ್ ಅಥವಾ ಕ್ಯಾನ್ಸರ್ ಸರ್ಜರಿ ಆದಮೇಲೆ ಮತ್ತೆ ಮರುನಿರ್ಮಾಣ ಮಾಡ್ತೀವಿ. ಇದೆಲ್ಲ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಒಳಗೆ ಬರ್ತದೆ. ಮತ್ತು ಕಾಸ್ಮೆಟಿಕ್ ಸರ್ಜರಿ ಅಥವಾ ಸೌಂದರ್ಯವರ್ಧಕ ಸರ್ಜರಿ ಅಂದರೆ ಮನುಷ್ಯ ಚೆನ್ನಾಗಿರ್ತಾನೆ, ಬಟ್ ನಾವು ಇನ್ನೂ ಚೆನ್ನಾಗಿ ಕಾಣಬೇಕು, ಏನೋ ಒಂದು ಮನಸ್ಸಿನಲ್ಲಿ ಬರ್ತದೆ. ಈ ಮನಸ್ಸಿನ ಮೇಲೆ ಪರಿಣಾಮ ಆಗುವಂಥ ಕೆಲವು ಪ್ರಾಬ್ಲಮ್ಸ್ ಇರ್ತದೆ. ಇದನ್ನು ಸೌಂದರ್ಯವರ್ಧಕ ಶಸ್ತ್ರಚಿಕಿತ್ಸೆ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಮುಖ ಮೂಗು ಸರಿ ಮಾಡುವಂಥದ್ದು ಅಥವಾ ತ್ವಚೆಯನ್ನು ಟೈಟ್ ಮಾಡುವಂಥ ಸರ್ಜರಿಗಳು ಅಥವಾ ಲೈಪೋಸಕ್ಷನ್ ಅಂತ ಹೇಳ್ತೀವಿ. ಇದು ನಮ್ಮ ಬಾಡಿಲಿರೋ ಫ್ಯಾಟ್ ತೆಗೆಯುವಂಥದ್ದು, ಕೊಬ್ಬಿನ ಅಂಶವನ್ನು ತೆಗೆಯುವಂಥ ಸರ್ಜರಿಗಳು ಅಥವಾ ಹೊಟ್ಟೆ ಅಥವಾ ಸ್ತನಗಳನ್ನು ಸಣ್ಣ ಮಾಡುವಂಥ ಸರ್ಜರಿಗಳು ಇರುತ್ತೆ.
ಕೊಬ್ಬಿನಾಂಶವನ್ನ ತೆಗೆಯುವಂಥದ್ದು.
ಇದಕ್ಕೆಲ್ಲ ಕಾಸ್ಮೆಟಿಕ್ ಸರ್ಜರಿ ಒಳಗೆ ಬರ್ತದೆ.
ತಾವು ಹೇಳಿದ್ರಿ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಅಥವಾ ಪುನರ್ ನಿರ್ಮಾಣ ಮಾಡುವಂತಹ ಶಸ್ತ್ರಚಿಕಿತ್ಸೆ ಅಂತ. ನಮ್ಮ ಫಲಾನುಭವಿ ಸುನೀತಾರವರು ನಮ್ಮೊಂದಿಗಿದ್ದಾರೆ. ಸುನೀತಾರವರೇ, ನಿಮಗೆ ಇದರ ಬಗ್ಗೆ ಯಾವ ರೀತಿ ಅನುಭವ ಆಗಿದೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುನೀತಾ. I am a road traffic accident survivor. 2011 August 27 ನನ್ನ ಮನೆ ಹೋದ ತಕ್ಷಣ ನನ್ನ ಫ್ರೆಂಡು ಕಾರ್ ಓಡಿಸ್ತಿರೋದೆ. That time car toppled a few times and ನನ್ನ ಫೇಸ್ ಎಲ್ಲ ಕಂಪ್ಲೀಟ್ಲಿ ಡಿಸ್ಟ್ರಾಯ್ ಆಗಿದೆ. So yeah, I think the survival took about 65 days to come out of it, but then we had a several surgeries after that. ಒಂದು 5 ದಿನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಬೇಕು, ಮತ್ತು ಅವರು ಫಿಕ್ಸ್ ಮಾಡಿಬಿಟ್ಟು ನನಗೆ ಮನೆ ಕಳಿಸ್ತಾರೆ. But entire journey, I think confidence ಕೊಟ್ಟಿದ್ದು ಅವರೇ. And I feel eventually I ರೀಕನ್ಸ್ಟ್ರಕ್ಷನ್ಗೆ ತುಂಬ ಹೆಲ್ಪ್ ಆಗಿದ್ದು ಎಲ್ಲ. I can talk, I can speak, I can eat, ಅದೆಲ್ಲ ಬರುತ್ತೆ ಈಗ. I had difficulties initially, but now I'm all okay now.
ಈಗ ಬಹಳ ಸುಲಭ ಆಗಿದೆ ಅಂತ ಹೇಳ್ತೀರಾ?
ಈಗ ಸ್ವಲ್ಪ ಸರಿಯಾಗಿದೆ.
ಬಹಳ ಹೆಮ್ಮೆ ಆಗುತ್ತೆ ನೀವು ನಮ್ಮ ಕಾರ್ಯಕ್ರಮದಲ್ಲಿರೋದು ಮತ್ತೆ ನಿಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.
Pleasure.
ಇನ್ನು ಡಾಕ್ಟರ್ ಸ್ಮಿತಾ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ರೀತಿಯ ಶಸ್ತ್ರಚಿಕಿತ್ಸೆಗಳಿಗೆ ಎಷ್ಟು ಪ್ರಾಮುಖ್ಯತೆಯನ್ನ ಕೊಡ್ತಾರೆ ಹಾಗೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ರೀತಿಯ ಚಿಕಿತ್ಸೆಗಳನ್ನ ಮಾಡ್ತಿದ್ದಾರಾ ಈಗಾಗಲೇ?
ಹೌದು, ನಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ we have a big unit, 150 ಬೆಡ್ದು department of plastic surgery ಇದೆ.
hmm ಹ್ಮ್
ಆ್ಯಂಡ್ ಇನ್ ಕರ್ನಾಟಕದಲ್ಲಿ ಬಳ್ಳಾರಿ, ಹುಬ್ಳಿ, ರಾಯಚೂರು, ಮೈಸೂರು, ಬ್ಯಾಂಗ್ಳೂರಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ ಆಫ್ ಪ್ಲಾಸ್ಟಿಕ್ ಸರ್ಜರಿ ಇದೆ. ಎಲ್ಲ ಕಡೆ ಪ್ಲಾಸ್ಟಿಕ್ ಸರ್ಜನ್ಸ್ ಇದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಎಲ್ಲ ಸಬ್ ಸ್ಪೆಷಾಲಿಟಿ ಕೇಸಸ್ಸು ಅಲ್ಲಿ ಆಪ್ರೇಟ್ ಮಾಡ್ತೀವಿ.
ಹ್ಮ್
ನಮಗೆ ಟ್ರಾಮಾ, ಜನರಲ್ ಸರ್ಜರಿ, ಆರ್ಥೋಪೆಡಿಕ್ ಸರ್ಜರಿಯಿಂದ ಟ್ರಾಮಾ ಆಗಿರೋ patient, accident, road traffic accident ಆಗಿರೋ ಪೇಷಂಟ್ ಎಲ್ಲರೂ ಬರ್ತಾರೆ.
ಹ್ಮ್
ಅವ್ರಿಗೆಲ್ಲ ಮೂಳೆ ಎಕ್ಸ್ಪೋಸ್ ಆಗಿರುತ್ತೆ, ಟೆಂಡನ್ ಎಕ್ಸ್ಪೋಸ್ ಆಗಿರುತ್ತೆ. ಸೊ ಅಂಥ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್
ಕ್ಯಾನ್ಸರಿಂದ ತೆಗೆದಿರೋ ಭಾಗ, ಮುಖದ ಭಾಗಕ್ಕೆಲ್ಲ ನಾವು ರೀಕನ್ಸ್ಟ್ರಕ್ಷನ್ ಮಾಡ್ತೀವಿ, ಮೈಕ್ರೋ ಸರ್ಜರಿ ಅಂತೀವಿ.
ಹ್ಮ್ ಹ್ಮ್ ಆಹಾ
ಆಮೇಲೆ ಕಾಸ್ಮೆಟಿಕ್ ಸರ್ಜರಿನೂ ಮಾಡ್ತೀವಿ. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಂದರೆ ಚಾರ್ಜಸ್ are very less ನೋಡಿ. ಸೊ ಹೊರಗಡೆ ಹೋದರೆ it could be little more expensive.
ಹಾ
Government ಹಾಸ್ಪಿಟ್ಲಲ್ಲಿ ಎಲ್ಲ ಥರ ಸರ್ಜರಿನೂ ಮಾಡ್ತೀವಿ ನಾವು. ಸೊ ನಮಗೆ ಎಲ್ಲ ಕಡೆಯಿಂದನೂ we have patients coming, ಬರ್ತಾರೆ.
ಹ್ಮ್ ಹ್ಮ್ ಬರ್ತಾರೆ. ಹಾಗೂ ಸಾಮಾನ್ಯವಾಗಿ ನೀವು ಹೇಳ್ದಂಗೆ ಈ ಬಹಳ ಸಾಮಾನ್ಯವಾಗಿ ಕಂಡುಬರುವಂತಹ ಒಂದು ಸೀಳು ತುಟಿ ಅಥವಾ ಈ ರೀತಿಯ ಶಸ್ತ್ರಚಿಕಿತ್ಸೆಗಳು ನಡೆಯುತ್ತೆ?
ಹೌದು, ಹೌದು, ಸೀಳು ತುಟಿ, ಸೀಳು ಬಾಯಿ, ಆಮೇಲೆ ಆವಾಗ ಕೈ ಎಲ್ಲ ಹೀಗೆ ಜೋಡಿಸ್ಕೊಂಡು ಹುಟ್ಟಿರ್ತಾರೆ, ಕಿವಿ ಇರೋದಿಲ್ಲ ಅವರಿಗೆ.
ಹ್ಮ್ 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 ಹ್ಮ್
ಹಾಗೆ ತುಂಬ ಕಂಜೆನಿಟಲ್ ಅನಾಮಲಿ ಅಂತೀವಿ ಅಂಥದ್ದು ಕೆಲವು, ಅಂದರೆ 6 ಬೆರಳು, 7 ಬೆರಳು, ಇಲ್ಲ ಒಂದು ಬೆರಳು ದಪ್ಪ ಇರುತ್ತೆ, ಹಾಗೆಲ್ಲ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲನೂ ಎಲ್ಲ ಥರ ಸಬ್ ಸ್ಪೆಷಾಲಿಟೀಸು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡ್ತೀವಿ, ಹೌದು.
ಮಾಡ್ತಾರೆ. ಇನ್ನು ಈ ಸೀಳು ತುಟಿ, ಸೀಳು ಬಾಯಿ ಅಂತ ಹೇಳಿದಾಗ ಮತ್ತೊಬ್ಬ ಫಲಾನುಭವಿ ನಮ್ಮೊಂದಿಗಿದ್ದಾರೆ, ಧ್ರುವನ್ ಭಟ್. ಧ್ರುವನ್, ನಿಮ್ಮ ಅನುಭವ ನಮ್ಮೊಂದಿಗೆ ಹಂಚ್ಕೋತೀರಾ?
ನಮಸ್ತೆ, ನಾನು ಧ್ರುವನ್. ನನಗೆ ಹುಟ್ಟಿದಾಗನೇ ನನಗೆ ಸೀಳ್ ತುಟಿ ಇತ್ತು.
ಹ್ಮ್ ಹ್ಮ್
ಸೊ ನಾನು 6 ತಿಂಗಳು 2 ದಿನ ಕೊಟ್ಟಿದ್ದು ನಾನು.
ಹ್ಮ್
ಸೊ ನನಗೆ ಸೀಳ್ ತುಟಿ ಮತ್ತು ಪ್ಯಾಲೆಟ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಅದೆರಡು ನನಗೆ ಪ್ರಾಬ್ಲಮ್ ಇತ್ತು.
ಹ್ಮ್ ಹ್ಮ್
ಸೊ ನನಗೆ ವಿಕ್ಟೋರಿಯಲ್ಲಿ ಆಪ್ರೇಟ್ ಮಾಡಿದ್ದು ಡಾಕ್ಟರ್ಸ್.
ಹಾಂ ಹಾಂ. ಮತ್ತೆ ನಿನಗೆ ಇವಾಗ ಹೇಗೆ ಅನ್ಸುತ್ತೆ?
ಈಗ ಆರಾಮಾಗಿ ಅನಿಸುತ್ತೆ. ಸ್ವಲ್ಪ ಹಲ್ಲಿನ ಪ್ರಾಬ್ಲಮ್ ಇತ್ತು, ಹಂಗೆ ಹುಟ್ಟಿದಾಗ ಸ್ವಲ್ಪ ಹಲ್ಲಿನ ಪ್ರಾಬ್ಲಮ್ ಇತ್ತು.
ಹ್ಮ್
ಈಗ ಬ್ರೇಸಸ್ ಹಾಕ್ಕೊಂಡಿದ್ದೀನಿ.
ಹಾಂ ಹಾಂ. ಬಹಳ ಸುಲಭ ಅನ್ಸುತ್ತಾ ಮೊದಲಿಗೆ?
ಹಾಂ, ಸುಲಭ ಆಗುತ್ತೆ ಈಗ.
ಹಾಂ ಹಾಂ. ಮತ್ತೆ ನಾ ಕೇಳಿದೆ ನೀನು ಬಹಳ ಚೆನ್ನಾಗಿ ಹಾಡು ಹೇಳ್ತೀಯ ಅಂತ.
ಹಾಂ
ನಮ್ಮ ವೀಕ್ಷಕರಿಗೆ ಒಂದು ಹಾಡು ಹೇಳೋದಕ್ಕಾಗತ್ತಾ?
ಹಾಂ.
ಹಾಡು.
ಅಚ್ಯುತಂ ಕೇಶವಂ ಕೃಷ್ಣದಾಮೋದರಂ ರಾಮನಾರಾಯಣಂ ಜಾನಕೀ ವಲ್ಲಭಂ ಕೌನ್ ಕಹತೆ ಹೈ ಭಗವಾನ್ ಆತೆ ನಹಿ ತುಮ್ ಮೀರಾ ಕೆ ಜೈಸೆ ಭುಲಾತೆ ನಹಿ. ಅಚ್ಯುತಂ ಕೇಶವಂ ಕೃಷ್ಣದಾಮೋದರಂ ರಾಮನಾರಾಯಣಂ ಜಾನಕೀ ವಲ್ಲಭಂ.
ಬಹಳ ಚೆನ್ನಾಗಿ ಹಾಡ್ತೀಯ ಧ್ರುವನ್, ತುಂಬ ಸಂತೋಷ ಆಯಿತು.
ಧನ್ಯವಾದ.
Thank you ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಧನ್ಯವಾದಗಳು. ಇನ್ನು ಡಾಕ್ಟರ್ ಅಶೋಕ್, ತಾವು ಈ ರೀತಿಯ ಶಸ್ತ್ರಚಿಕಿತ್ಸೆಗಳನ್ನು ಮಾಡುವಾಗ ಯಾವುದೇ ಒಂದು ಸುಳಿವನ್ನು ನೀಡದೆ ಶಸ್ತ್ರಚಿಕಿತ್ಸೆಯನ್ನು ಮಾಡೋದಕ್ಕೆ ಸಾಧ್ಯ ಇದೆಯೇ?
ಬಹಳಷ್ಟು ಜನಕ್ಕೆ ಕಲ್ಪನೆ ಇದೆ, ಸರ್ಜರಿ ಮಾಡಿದ ಕೂಡಲೇ ಒಂದು ಕಲೆ ಉಳಿದಂಗೆ ಸರ್ಜರಿ ಮಾಡೋಕ್ಕಾಗುತ್ತೆ. ಎಲ್ಲ ಬಂದು ಕೇಳೋದು, ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ರೆ ನನ್ನ ಮುಖವನ್ನು ಇನ್ನೊಂದು ಥರ ಮಾಡ್ಬೋದೇ, ಏನು ಕಲೆ ಇಲ್ದಂಗೆ. ಅದು ತಪ್ಪ ಕಲ್ಪನೆ. ನಾವು ಏನು ಮಾಡ್ತೀವಿ ಅಂದರೆ, ಕಲೆಗಳು ಬಂದೇ ಬರುತ್ತೆ ಶರೀರದಲ್ಲಿ. ಒಂದು ಸಾರಿ ಮಗು ಹುಟ್ಟಿದ ಮೇಲೆ, ಅಮ್ಮನ ಹೊಟ್ಟೆಯಿಂದ ಹೊರಗೆ ಬಂದ ಮೇಲೆ ನಾವು ಏನು ಮಾಡಿದ್ರೂ ಕಲೆ ಬಂದೇ ಬರುತ್ತೆ. ಆ ಕಲೆ ತೆಗೆಯೋದಕ್ಕಾಗೋದಿಲ್ಲ. ಬಟ್ ಪ್ಲಾಸ್ಟಿಕ್ ಸರ್ಜರಿಲಿ ಬಹಳ ಇಂಟೆಲಿಜೆಂಟಾಗಿ ಏನು ಮಾಡ್ತೀವಿ, ಅವನ್ನ ಕಾಣದಂಗೆ ಹೈಡ್ ಮಾಡಬಲ್ಲೆವು. ಅಂದರೆ ಅದನ್ನು ಕೆಲವು ಕಡೆ ಅಡಗಿಸಿ ಇಡಬಲ್ಲೆವು. ಹಾಗಾಗಿ ಬೇರೆಯವರಿಗೆ ಶಸ್ತ್ರಚಿಕಿತ್ಸೆ ಆಗಿದೆ ಅನ್ನೋದು ಗೊತ್ತಾಗೋದಿಲ್ಲ. ಇದನ್ನ ನಾವು ಮಾಡಬಲ್ಲೆವು. ಆಮೇಲೆ ಚೆನ್ನಾಗಿ ಹೊಲಿಗೆ ಹಾಕೋದ್ರಿಂದ, ಚೆನ್ನಾಗಿ ಸರ್ಜರಿ ಮಾಡೋದ್ರಿಂದ ಈ ಕಲೆಗಳು ಕೆಲವು ಸರಿ ಕಾಣದಂಗೆ ಮಾಡ್ಬೋದು, ಸ್ವಲ್ಪ ದೂರದಿಂದ. ಬಟ್ ಹತ್ತಿರದಿಂದ ನೋಡಿದ್ರೆ ಈ ಕಲೆಗಳು ಇದ್ದೇ ಇರ್ತವೆ.
ಹಾಂ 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 ಧನ್ಯವಾದಗಳು. ಇನ್ನು ಡಾಕ್ಟರ್ ಸ್ಮಿತಾ, ಈ ರೀತಿಯ ಸರ್ಜರಿಗಳನ್ನು ಮಾಡುವಾಗ ನೀವು ಈಗಾಗಲೇ ಹೇಳ್ತಾ ಇದ್ರಿ, ಬಹಳಷ್ಟು ಸಬ್ ಸ್ಪೆಷಾಲಿಟೀಸ್ ಇದೆ. ಕೆಲವರಿಗೆ ಬೆರಳಿನ ಒಂದು ಸಮಸ್ಯೆ ಇರಬಹುದು ಅಥವಾ ಒಂದು ಎಕ್ಸ್ಟ್ರಾ ಗ್ರೋತ್ ಆಗಿರುತ್ತೆ, ಈ ರೀತಿಯ ರೀಜನ್ರೇಷನ್ ಪ್ರಾಬ್ಲಮ್ ಇರುತ್ತೆ ಅಂತ ಹೇಳಿ. ಸೊ ಈ ಆಧುನಿಕ ಕೆಲವೊಂದು ಉನ್ನತ ಮಟ್ಟದಲ್ಲಿ ಅಡ್ವಾನ್ಸ್ ಆಗಿರುವಂತಹ ಕೃತಕ ಸರ್ಜರಿಗಳು ಯಾವುವು?
ಈಗ ನೋಡಿ, ಮುಂಚೆ ಕೈ ಆಂಪ್ಯುಟೇಷನ್ ಅಂತೀವಿ. ಅಂದರೆ ಇವಾಗ ರೋಡ್ ಟ್ರಾಫಿಕ್ ಆಕ್ಸಿಡೆಂಟಲ್ಲಿ ಇರ್ಬೋದು, ಯಾರಾದರೂ ಹೋಮಿಸೈಡ್ ಬೇಕಂತ ಚಾಪ್ ಮಾಡಿರ್ಬೋದು, ಕತ್ತರಿಸಿರ್ಬೋದು. ಆವಾಗ ಬೆರಳು ಕತ್ತರಿಸಾಗಿರುತ್ತೆ, ಇಲ್ಲ ಇಲ್ಲಿವರೆಗೂ ಹೋಗಿರುತ್ತೆ, ಇಲ್ಲಿವರೆಗೂ ಹೋಗಿರುತ್ತೆ, ಕಾಲ್ ಆಕ್ಸಿಡೆಂಟ್ಸ್ ಅಲ್ಲಿ ಕಟ್ ಆಗೋಗಿರುತ್ತೆ. ಹಾಗೆ ಅಂದ್ರೆ ಎರಡು ಭಾಗ ಆಗೋಗಿರುತ್ತೆ. ಅದನ್ನೆಲ್ಲ ಮುಂಚೆ ತುಂಬಾ ವರ್ಷದಿಂದ ಎಲ್ಲ ಅದಕ್ಕೆ ಏನು ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ಅದನ್ನೆಲ್ಲ ಜೋಡಿಸ್ತೀವಿ. ಅದು ಯಾವ ಲೆವೆಲಲ್ಲಿ ಹೋಗಿದ್ರು ಕೂಡ ಜೋಡಿಸ್ತೀವಿ. ಮತ್ತೆ ಎರಡು ಕೈ ಹೊಟ್ಟೋಗಿರುತ್ತೆ, ಅದು ಬೇರೆ ಕೆಡವರಿಂದ, ಅಂದ್ರೆ ಬೇರೆಯವರ ಸತ್ತಿದ್ರೆ, ಇಲ್ಲ we say that brain dead ಅಂತೀವಿ, ಇಲ್ಲ ಸತ್ತೋಗಿರೋದು ಕ್ಯಾಡವರ್, ಅವರಿಂದ ಕೂಡ ತೆಗೆದು ಜೋಡಿಸ್ತೀವಿ ಈಗ. ಹಾಗೆ ಕೂಡ ಕೈ ಕಾಲು ಎಲ್ಲ ಮಾಡ್ತೀವಿ. ಬೆರಳು, ತುದಿ ಬೆರಳು ಹೋಗಿದ್ರೆ ಕೂಡ ಅದನ್ನ ವಾಪಸ್ಸು ಜಾಯಿನ್ ಮಾಡ್ಬೋದು. ಅದು micro surgery, super micro surgery ಅಂತೀವಿ, ಅದನ್ನೆಲ್ಲ ಮಾಡ್ತೀವಿ. ಈಗ ರೊಬೊಟಿಕ್ ಸರ್ಜರಿ ಇದೆ ಇವಾಗ. ಸೊ ಹಾಗೆ ತುಂಬಾ ಅಡ್ವಾನ್ಸ್ ಆಗಿದೆ. ಅಂಡ್ ಒಂಥರ ಲೈಕ್ it is become, ಅಂದ್ರೆ ಮುಂಚೆ ಕಾಂಪ್ಲಿಕೇಶನ್ಸ್ಗೆ ಹೆದರೋರು, ಈಗ ಕಾಂಪ್ಲಿಕೇಶನ್ಸ್ಗೂ ತುಂಬಾ ಕಮ್ಮಿ ಕಾಂಪ್ಲಿಕೇಶನ್ಸ್ ಅಲ್ಲಿ ಮಾಡೋ ಅಷ್ಟು ಎಕ್ವಿಪ್ಮೆಂಟ್ ಬಂದಿದೆ. ಅಂಡ್ then ಎಲ್ಲರಿಗೂ ಅಷ್ಟು ಟ್ರೈನಿಂಗ್ ಆಗಿದೆ, all over the world training ಆಗಿರುತ್ತೆ. ಸೊ ಹಾಗೆ ತುಂಬಾ ಅಡ್ವಾನ್ಸ್ ಆಗಿ ಆಗ್ತಾ ಇದೆ ಎಲ್ಲ ಸರ್ಜರೀಸು. ಫೇಸ್ ಟ್ರಾನ್ಸ್ಪ್ಲಾಂಟ್ ಕೂಡ ಆಗಿದೆ ಈಗ ವರ್ಲ್ಡ್ ಅಲ್ಲಿ. So hand transplant, leg transplant, face transplants ಆಗುತ್ತೆ. ಸೊ ಹಾಗೆ ರೀಇಂಪ್ಲಾಂಟ್ ಅಂತೀವಿ, ಅಂದ್ರೆ ನಮ್ಮದೇ ಬಾಡಿ ಜಾಯಿನ್ ಆಗೋದು. ಹಾಗೆಲ್ಲ ತುಂಬಾ ಅಡ್ವಾನ್ಸ್ ಆಗಿದೆ ಈಗ.
ಇನ್ನು ತಾವು ಹೇಳ್ದಾಗೆ ಈ ಜೀವನ ಸಾರ್ಥಕತೆ ಪೇಷಂಟ್ ರೋಗಿಗಳು ಬಂದಾಗ, ಬ್ರೈನ್ ಡೆಡ್ ಪೇಷಂಟ್ಸ್ ಆ ಥರ ಸಿಚುವೇಶನ್ಸ್ನಲ್ಲಿ ಅವರು ಇದನ್ನ ಡೊನೇಷನ್ ಮಾಡೋದಕ್ಕೆ ಒಪ್ಕೊಂಡ್ರೆ ಆ ದಾನವನ್ನ ಮಾಡೋರಿಂದ ನೀವು ಈ ಥರ ತಗೊಂಡು ಮಾಡ್ತೀರಾ?
ಹೌದು. ಅದು ಹೌದು, ಕೆಲವು ಹಾಗೆ ಬ್ರೈನ್ ಡೆಡ್ ಅದ್ರಲ್ಲಿ ತಗೋತೀವಿ. ಕೆಲವು ಇವನ್ ಸತ್ ಆದ್ಮೇಲೆ ಕೂಡ they will donate the body ಅಲ್ಲ, ಅವರಿಂದ ಕೂಡ ಸ್ವಲ್ಪ ಎಲ್ಲ ನಾವು ಮಾಡ್ತೀವಿ ಹಾಗೆ.
ಹೌದು. ಆಹಾ ಆಹಾ. ಇನ್ನು ಮತ್ತೊಬ್ಬ ಫಲಾನುಭವಿ ನಮ್ಮೊಂದಿಗಿದ್ದಾರೆ, ಮುರಳೀರವರು.
That was ಓಕೆನು?
ಮುರಳಿ ಅವರೇ, ನಿಮ್ಮ ಅನುಭವವನ್ನ ನಮ್ಮೊಂದಿಗೆ ಹಂಚ್ಕೋತೀರಾ?
Brain dead hand and all is from cadaver.
ಎಲ್ಲರಿಗೂ ನಮಸ್ಕಾರ.
Brain dead, brain dead.
ನನ್ನ ಹೆಸರು ಮುರಳಿ. ನನ್ನ ಕೆಲಸ ಬಂದು ಗಾಣ ಆಯಿಲ್ಲು ಕೆಲಸ ಮಾಡೋದು. ಅದರಲ್ಲಿ ನನ್ನ ಕೈ ಬಳೆ ಹಾಕ್ಕೊಂಡಿದ್ದೆ, ಅದು ಬಳೆಯಿಂದ ಸಿಗಾಕೊಂಡು ಕೈ ಕಟ್ಟಾಗೋಯ್ತು ಸಪ್ರೇಟಾಗಿ. ಮತ್ತು ರೀಪ್ಲಾಂಟೇಷನ್ ಮಾಡಿ ನನಗೆ ಕೈ ಸಕ್ಸಸ್ ಆಗಿದೆ. ಮತ್ತು ಕಾರ್ ಸಹ ಓಡಿಸ್ತೀನಿ, ಎಲ್ಲ ಕೆಲಸ ಕಾರ್ಯಗಳು ಮಾಡ್ಕೊತೀನಿ ನಾನು.
ಆಹಾ, ಬಹಳ ಸಂತೋಷ ಆಗತ್ತೆ.
Thanks.
ಹಾಗಿದ್ರೆ ಮೊದಲಿಗೆ ಕಂಪೇರ್ ಮಾಡಿದ್ರೆ ಈ ಒಂದು ಸಂದರ್ಭ ನೀವು ಕೆಲಸ ಮಾಡುವಾಗ ನಡೆದಾದ್ಮೇಲೆ ಈಗ ಬಹಳಷ್ಟು ಮಟ್ಟಿಗೆ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳ್ತೀರಿ.
ಆಗಿದೆ ಮೇಡಮ್, ಚೆನ್ನಾಗಾಗಿದೆ. ಕೃತಜ್ಞತೆಗಳು.
ಧನ್ಯವಾದಗಳು ಮುರಳಿ ಅವರೇ. ಇನ್ನು ಡಾಕ್ಟರ್ ಅಶೋಕ್, ಮುಖ್ಯವಾಗಿ ಈ ತರ ಶಸ್ತ್ರಚಿಕಿತ್ಸೆಗಳು ಅಂತ ಅಂದ್ಕೊಂಡಾಗ ಮೊದಲಿಗೆ ಮನಸ್ಸಿಗೆ ಬರುವಂಥದ್ದು ಇದು ಎಷ್ಟು ದುಬಾರಿ ಆಗಿರುತ್ತೆ, ಎಷ್ಟು ರೀತಿಯ ಖರ್ಚು ಆಗತ್ತೆ ಮತ್ತು ಇಂತಹ ಶಸ್ತ್ರಚಿಕಿತ್ಸೆಗಳು ಮಾಡಿಕೊಂಡಾಗ ಇದಕ್ಕೆ ಇನ್ಶೂರೆನ್ಸ್ ಕವರ್ ಇರುತ್ತಾ ಅನ್ನೋದು, ಇದರ ಬಗ್ಗೆ ನಮ್ಮ ವೀಕ್ಷಕರಿಗೆ ಯಾವ ಮಾಹಿತಿಯನ್ನ ನೀಡೋದಕ್ಕೆ ಇಷ್ಟಪಡ್ತೀರಿ?
ಸೊ ಡಾಕ್ಟರ್ ಸ್ಮಿತಾ ಅವ್ರು ಹೇಳ್ದಂಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ most of the surgeries free of cost ನಡೀತದೆ ಅಥವಾ ತುಂಬ ಕಮ್ಮಿ ಕಾಸ್ಟಲ್ಲಿ ಮಾಡಿಸ್ಕೋಬೋದು.
ಆಹಾ. ಹ್ಮ್ ಹ್ಮ್
ಹಾಗೂ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಅಥವಾ ಪುನರ್ನಿರ್ಮಾಣ ಸರ್ಜರಿ ಎಲ್ಲ ಸರ್ಜರಿಗಳು ಇನ್ಶೂರೆನ್ಸಲ್ಲಿ ಕವರ್ ಆಗ್ತದೆ.
ಹ್ಮ್ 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 ಆಹಾ
ಸೌಂದರ್ಯವರ್ಧಕ ಸರ್ಜರಿಗಳು, ಕಾಸ್ಮೆಟಿಕ್ ಸರ್ಜರಿ ಕವರ್ ಆಗೋದಿಲ್ಲ.
ಆಹಾ.
ಹಾಗಾಗಿ ಏನೇ ಇರಲಿ
ಹ್ಮ್.
ಪುನರ್ನಿರ್ಮಾಣ ಸರ್ಜರಿಗಳು ಎಲ್ಲದೂ ಇನ್ಶೂರೆನ್ಸಲ್ಲಿ ಕವರ್ ಆಗ್ತದೆ, ಅದನ್ನು ಉಪಯೋಗಿಸ್ಕೋ.
ಇದು ಬಹಳ ಉತ್ತಮವಾದ ಮಾಹಿತಿ. ಇನ್ನು ಇದರ ಜೊತೆಗೆ ಮತ್ತೊಂದು ಬಹಳಷ್ಟು ರೋಗಿಗಳಲ್ಲಿ ಕಂಡುಬರುವಂಥದ್ದು ಈ ರೀತಿಯ ಸರ್ಜರಿಗಳ ಬಗ್ಗೆ ಬಹಳಷ್ಟು ತಪ್ಪು ಕಲ್ಪನೆಗಳು ಸಹ ಇದೆ. ಹಾಗೂ ವಿಪರ್ಯಾಸ ಏನಂದ್ರೆ ಕೆಲವು ಕೃತಕ ಸರ್ಜರಿಗಳು ಮಾಡಿಸ್ಕೊಂಡಿರೋರು, ಅಂದ್ರೆ ಈ ಸೌಂದರ್ಯವರ್ಧಕ ಸರ್ಜರಿಗಳನ್ನ ಮಾಡಿಸ್ಕೊಂಡವರು ಕೆಲವರು ತೀರ್ಕೊಂಡಿದ್ದಾರೆ. ಈ ರೀತಿಯ ಒಂದು ವಿಷಯವನ್ನ ಕೇಳಿದಾಗ ನಮ್ಮ ಜನರಲ್ಲಿ ಒಂದು ರೀತಿಯ ಭಯ ಭೀತಿ ಮೂಡತ್ತೆ. ಡಾಕ್ಟರ್ ಸ್ಮಿತಾ, ಈ ಒಂದು ತಪ್ಪು ನಂಬಿಕೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮತ್ತು ನಮ್ಮ ಜನರಲ್ಲಿ ಯಾವ ರೀತಿಯ ತಪ್ಪು ಅಭಿಪ್ರಾಯಗಳಿವೆ?
ನೋಡಿ, ಯಾವ ಸರ್ಜರಿ ಮಾಡಿದ್ರೂ ಅದಕ್ಕೆ ಕಾಂಪ್ಲಿಕೇಶನ್ ಇದ್ದೇ ಇರುತ್ತೆ.
ಹ್ಮ್
ಕೆಲವು ಅದರಲ್ಲಿ 1 in 1000 ಇರುತ್ತೆ, 1 in 100 ಇರುತ್ತೆ ಹಾಗೆ. ಸೊ ಯಾರು ಅದು that 1% complication ಯಾರಿಗಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಯಾವ ಸರ್ಜರಿ ಆದರೂ ಆ team full they will take the highest care, ಪೇಷಂಟ್ಗೇನೂ ಆಗಬಾರ್ದು ಅಂತ.
ಹ್ಮ್ ಹ್ಮ್
ನೋಡಿ, ಯಾವ ಸರ್ಜನ್ಗೆ ಕೆಟ್ಟ ಹೆಸರು ಬರಬೇಕು ಅಂತ ಆಸೆ ಇರುತ್ತೆ ಹೇಳಿ?
ಹೌದು.
Everybody they will take their utmost care.
ಬಟ್ ನಾವು ದೇವರಲ್ಲ, beyond us there is something also that happens. So ಕೆಲವು ಸರ್ಜರಿಲೂ ಕೆಲವು ಕಾಂಪ್ಲಿಕೇಶನ್ಸ್ ಆಗುತ್ತೆ. That is common in every surgery. Plastic surgery ಅಲ್ಲೇ ಒಂದೇ ಅಲ್ಲ, ಎಲ್ಲ ಸರ್ಜರೀಸಲ್ಲೂ that complication ಆಗುತ್ತೆ. ಬಟ್ ಈಗ ಅದೇ ನಾ ಹೇಳ್ದಂಗೆ ಈಗ ಎಲ್ಲ ಎಕ್ವಿಪ್ಮೆಂಟು ಚೆನ್ನಾಗಿದೆ, we have overcome those complications ಎಲ್ಲ. ಸೊ ಹಾಗೆ ನಮ್ಮ ಪ್ಲಾಸ್ಟಿಕ್ ಸರ್ಜರಿನಲ್ಲೇ ಕಾಂಪ್ಲಿಕೇಶನ್ ಜಾಸ್ತಿ ಇದೆ ಅನ್ನೋದು that is just a myth.
ಈ ರೀತಿಯ ಸಂದರ್ಭಗಳನ್ನು ತಡೆಗಟ್ಟೋದಕ್ಕಾಗಿ ನಮ್ಮ ಸರ್ಕಾರದವರು ಜಾಗತಿಕ ರೀತಿಯಲ್ಲಿ ಯಾವುದಾದ್ರೂ ಒಂದು ರೀತಿಯ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಹೊಂದ್ಕೊಂಡಿದ್ದಾರಾ?
ನಾವು ಕಂಟಿನ್ಯೂಸ್ ಆಗಿ ಬೇರೆ ಬೇರೆ ಸಬ್ ಸ್ಪೆಷಾಲಿಟೀಸಲ್ಲಿ ಅವೇರ್ನೆಸ್ ಮಾಡೇ ಮಾಡ್ತಾ ಇರ್ತೀವಿ. ಈ ಕಂಜನೈಟಲ್ ಅನಾಮಲೀಸ್ಗೆ, ಬರ್ನ್ಸ್ಗೆ ಎಸ್ಪೆಷಲಿ. ಬರ್ನ್ಸ್ ಅನ್ನೋದು ಎಲ್ಲ almost 80% of burns is preventable, ಅಂದರೆ ಅದು ತಡಿಬೋದು. ಈಗ ಮಕ್ಕಳು ಮನೆಯಲ್ಲಾಗೋ ಸ್ಕ್ಯಾಲ್ಸು, ಬರ್ನ್ಸ್ ಎಲ್ಲ ಅಂತೀವಿ. ಸೊ ಅದಕ್ಕೆ ಕಂಟಿನ್ಯೂಸ್ ಆಗಿ ಗೌರ್ಮೆಂಟಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ಸ್ ಆಗ್ತಾನೆ ಇರುತ್ತೆ ಎಲ್ಲದರಲ್ಲೂ. ಕಾಸ್ಮೆಟಿಕ್ ಸರ್ಜರಿನಲ್ಲಿ there is no awareness, we will only be counselling the patients. ಈ ಸರ್ಜರಿಗೆ ಹೇಗಾದರೆ, ಹೀಗೆ ಆಪರೇಷನ್ ಮಾಡಿದ್ರೆ ಹೇಗಾಗುತ್ತೆ, ಏನು ಕಾಂಪ್ಲಿಕೇಶನ್ಸ್ ಇರ್ಬೋದು, ಅದೆಲ್ಲ ಎಲ್ಲ ಪೇಷಂಟ್ಗೂ ನಾವು ಎಕ್ಸ್ಪ್ಲೇನ್ ಮಾಡಾದ್ಮೇಲೆ ಕನ್ಸೆಂಟ್ ತಗೊಂಡ್ಮೇಲೆ ಅವ್ರಿಗೆ ಸರ್ಜರಿ ಮಾಡ್ತೀವಿ.
ಇನ್ನು ವಿಶ್ವ ಕೃತಕ ಚಿಕಿತ್ಸಾ ದಿನ ಜುಲೈ 15ನೇ ತಾರೀಕು, ಇದನ್ನ ಗಮನಿಸುವ ಉದ್ದೇಶ ಏನು?
ನೋಡಿ, ಮುಂಚೆ ಎಲ್ಲರಿಗೂ ಅದೇ ನೀವು ಕೇಳ್ದಂಗೆ ಅವೇರ್ನೆಸ್ ಇಲ್ಲ, ವಿಶ್ವದಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಅವೇರ್ನೆಸ್ ಹೇಗಿದೆ ಅಂತ ಕೇಳಿದ್ರಿ ಫಸ್ಟ್ ಕ್ವೆಶನ್. ಅದು ಕಮ್ಮಿ ಇರೋದಕ್ಕೇನೆ 2011ರಲ್ಲಿ ಆಗ ನಮ್ಮ all India president doctor Raja Sabapathy ಅಂತ ಅವರು ಈ ಪ್ರಾಪರ್ ಅವೇರ್ನೆಸ್ ಎಲ್ಲರಿಗೂ ತಿಳಿಸ್ಬೇಕು, ಪ್ಲಾಸ್ಟಿಕ್ ಸರ್ಜರಿ ಅಂದರೆ ಏನು, ಅದು ಮಾಡಲಿಕ್ಕೆ ಎಷ್ಟು ಕಷ್ಟ, ಎಷ್ಟು ಓದಿರಬೇಕು, ಮತ್ತು ಯಾವ್ಯಾವ ರೀತಿನಲ್ಲಿ ಜನರಿಗೆ ನಾವು ಪ್ಲಾಸ್ಟಿಕ್ ಸರ್ಜರಿ ಮಾಡಿ ಹೆಲ್ಪ್ ಮಾಡ್ಬೋದು ಅನ್ನೋ ರೀತಿನಲ್ಲಿ ಒಂದು we should have ಎಲ್ಲದಕ್ಕೂ ದಿನಾಚರಣೆ ಇರುತ್ತಲ್ಲ, ಸೊ ಪ್ಲಾಸ್ಟಿಕ್ ಸರ್ಜರಿ ದಿನಾಚರಣೆ ಆಚರಿಸೋಣ ಅಂತ ಜುಲೈ 15 ಅಂತ ಹಿ ಡಿಸೈಡೆಡ್. ಅದಾದಮೇಲೆ ಆಲ್ ಓವರ್ ಇಂಡಿಯಾ ಆ ದಿನ ಎಲ್ಲರೂ ಫ್ರೀ ಸರ್ಜರೀಸ್ ಮಾಡ್ತಾರೆ. Even in private hospital also free surgeries ಮಾಡ್ತಾರೆ, ಅವೇರ್ನೆಸ್ ಕ್ಯಾಂಪ್ಸ್ ಅಂತ ಮಾಡ್ತಾರೆ. ಸೊ ಜನಕ್ಕೆ ಒಳ್ಳೇದಾಗೋ ಥರ ಸೋ ಮೆನಿ ಪ್ರೋಗ್ರಾಮ್ಸ್ ಮಾಡ್ತಾರೆ. ಅದು ಒಂದು ಒಳ್ಳೇದೇನಾಯ್ತು ಅಂದರೆ 2020ನಲ್ಲಿ all over the world when the plastic surgery heads met, ಅವರೆಲ್ಲ they also adopted. ಅವರು ಓಕೆ, ನಾವು all over the world 15 July national plastic surgery ಹೋಗಿ ಅದು ಇಂಟರ್ನ್ಯಾಷನಲ್ ಪ್ಲಾಸ್ಟಿಕ್ ಸರ್ಜರಿ ಆಯಿತು. ಇದರಲ್ಲಿ ನೀವು ಅನ್ಕೋಬಹುದು ನಮ್ಮ ಇಂಡಿಯನ್ ಪ್ಲಾಸ್ಟಿಕ್ ಸರ್ಜನ್ಸ್ ಅಂದ್ರೆ ಹೊರಗಡೆ ಎಲ್ಲ ಎಷ್ಟು ರೆಸ್ಪೆಕ್ಟ್ ಇದೆ ಅವರಿಗೆ ಅಂತ, because ನಾವು ಶುರು ಮಾಡಿದ್ದು ಹೋಲ್ ವರ್ಲ್ಡ್ ಅಡಾಪ್ಟೆಡ್ ನೋಡಿ.
ಹೌದು.
ಸೊ ಅದು we are ನಾವು ಇಂಡಿಯಾನಲ್ಲಿ plastic surgeons are also one of the top surgeons in the world. ಅದಕ್ಕೆ ಅವರೆಲ್ಲ ಆ ರೆಸ್ಪೆಕ್ಟ್ ಅಲ್ಲಿ they also adopted it as that. So ಅದು ಎಲ್ಲ ಆಲ್ ಓವರ್ ಇಂಡಿಯಾ ಆ ದಿನ ಒಳ್ಳೆ ಪ್ರೋಗ್ರಾಮ್ಸ್ ಆಗುತ್ತೆ, ಫ್ರೀ ಕನ್ಸಲ್ಟೇಷನ್ಸು, ಫ್ರೀ ಸರ್ಜರೀಸು ಎಲ್ಲ ಮಾಡ್ತಾರೆ ಎಲ್ಲರೂ.
ಹೌದು, ಇದು ಬಹಳ ಹೆಮ್ಮೆ ಪಡುವಂತಹ ವಿಷಯ.
ಹೌದು.
ಇದನ್ನ ಗಮನಕ್ಕೆ ತಂದಿದ್ದಕ್ಕೆ ಧನ್ಯವಾದಗಳು.
Thank you.
Doctor Ashok, ಇತ್ತೀಚಿನ ದಿನಗಳಲ್ಲಿ ಈ ಸೌಂದರ್ಯವರ್ಧಕ ಶಸ್ತ್ರಚಿಕಿತ್ಸೆಗಳು ಅಂತ ಬಂದಾಗ ಬಹಳಷ್ಟು ಜನ ತಾವು ಒಂದು ತರಬೇತಿಯನ್ನ ಪಡ್ಕೊಂಡು ತಾವು ಕಾಸ್ಮೆಟಿಕ್ ಸರ್ಜನ್ ಅಂತ ಹೇಳಿ ಅವರ ಟ್ರೀಟ್ಮೆಂಟ್ಗಳನ್ನ, ತರಬೇತಿ ಇದನ್ನ ನೀಡ್ತಿದ್ದಾರೆ, ಚಿಕಿತ್ಸೆಯನ್ನ. ಒಬ್ಬ ಅರ್ಹ ಕಾಸ್ಮೆಟಿಕ್ ಸರ್ಜನ್ ಅನ್ನ ಗುರುತಿಸೋದು ಹೇಗೆ?
ಪ್ಲಾಸ್ಟಿಕ್ ಸರ್ಜನ್ ಮತ್ತು ಕಾಸ್ಮೆಟಿಕ್ ಸರ್ಜನ್ ಆಗಲಿಕ್ಕೆ ಸುಮಾರು 12ರಿಂದ 15 ವರ್ಷ ತರಬೇತಿ ಬೇಕಾಗ್ತದೆ. MBBS, ಆಮೇಲೆ MS general surgery, ಆಮೇಲೆ ಮತ್ತೆ MCH plastic surgery ಮಾಡಿ ಮತ್ತು ಅದರ ಮೇಲೆ ಫೆಲೋಶಿಪ್ಸ್ ಅಂತ ಮಾಡ್ತೀವಿ. ಸೊ ಅದು ಮಾಡೋದ್ರಿಂದ ಒಂದು ಭಾಗದಲ್ಲಿ you can become expert. So cosmetic surgery ನನಗೆ ಹಾಗೆ ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂತ ಅಂದರೆ, ಬಹಳಷ್ಟು ಜನ ಈ ತರಬೇತಿ ಇಲ್ದಲೇ ಒಂದು ಬೋರ್ಡ್ ಹಾಕ್ಕೊಳೋದು, ಕಾಸ್ಮೆಟಿಕ್ ಸರ್ಜನ್ ನಾನು ಅಥವಾ ಕಾಸ್ಮೆಟಿಕ್ ಸರ್ಜರಿ ಮಾಡ್ತೀವಿ ಅಂತ. ಹೀಗಾಗಿ ಕೆಲವು ಕಾಂಪ್ಲಿಕೇಶನ್ಸು, ಕೆಲವು ಪ್ರಾಬ್ಲಮ್ಸ್ಗಳು ಆಗೋ ಚಾನ್ಸಸ್ ಇರ್ತದೆ ತುಂಬ ತರಬೇತಿ ಇಲ್ದಲೇ ಇರೋವಂಥ ಸರ್ಜನ್ ಹತ್ರ ಹೋಗಿ ಮಾಡಿಸ್ಕೊಳೋದ್ರಿಂದ. ಸೊ ಪೇಷಂಟ್ಗಳು ಅಥವಾ ಯಾರು ನಾನು ಇದನ್ನು ಮಾಡಿಸ್ಕೋಬೇಕು ಅಂತ ಅನಿಸ್ತದೆ, ಅವರು ಮಾಡಿಸ್ಕೊಳೋದಕ್ಕಿಂತ ಮುಂಚೆ ಅವರ ಡಾಕ್ಟರ್ದ ಇದು ಏನು ಹಿನ್ನೆಲೆ, ಅದು ಕ್ವಾಲಿಫಿಕೇಷನ್ಸ್ ಏನಿದೆ ಅದು ಎಲ್ಲ ಫುಲ್ಫಿಲ್ ಆಗಿದೆಯಾ, ಇವರು ಒಳ್ಳೆ ಕ್ವಾಲಿಫೈಡ್ ಡಾಕ್ಟರ್, ಒಂದು ಇಬ್ಬರು ಮೂವರ ಜೊತೆ ವಿಚಾರ ಮಾಡಿ ತಿಳ್ಕೊಂಡು ಆಮೇಲೆ ಹೋಗೋದು ಬಹಳ ಮುಖ್ಯ.
ಹೌದು, ಬಹಳ ಉತ್ತಮವಾದ ಮಾಹಿತಿ. ಬಹಳಷ್ಟು ಜನ ಈಗ ಇದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ತಾವು ಹೇಳೋದು ಒಂದು ಸೆಕೆಂಡ್ ಒಪಿನಿಯನ್ ತಗೊಳ್ಳೋದ್ರಿಂದ ತಪ್ಪೇನಿಲ್ಲ.
ತಪ್ಪೇನಿಲ್ಲ.
ರೋಗಿಗಳು ಚಿಕಿತ್ಸೆಯನ್ನ ಪಡ್ಕೊಂಡಾಗ ಮುಖ್ಯವಾಗಿ ಕೆಲವರಿಗೆ ಇದೊಂದು ನೀವೊಂದು ದಾರಿ ದೀಪ ಆಗ್ತೀರಿ. ಅವರು ಇಂತಹ ಒಂದು ಪರಿಸ್ಥಿತಿಗೆ ಒಡ್ಡಾದಾಗ ಅವರ ಆತ್ಮವಿಶ್ವಾಸ ಕುಂದು ಹೋಗಿರುತ್ತೆ, ಅಂಥವರಿಗೆ ನೀವು ಆತ್ಮವಿಶ್ವಾಸವನ್ನ ತುಂಬ್ತೀರಿ. ಈ ರೀತಿಯ ಚಿಕಿತ್ಸೆಗಳನ್ನ ಮಾಡಿದಾಗ ವೈಯಕ್ತಿಕವಾಗಿ ನಿಮ್ಗೆ ಯಾವ ರೀತಿಯ ಅನುಭವ ಆಗತ್ತೆ ಡಾಕ್ಟರ್ ಸ್ಮಿತಾ?
ಭಾರಿ ಖುಷಿ ಆಗುತ್ತೆ. ಈಗ ನಮ್ಮ ಕ್ಲೆಫ್ಟ್ ಲಿಪ್ ಪೇಷಂಟ್ ಇದ್ದಾರಲ್ಲ, ಜನರಲಿ ಅವರು ಸೀಲು ತುಟಿ ಸೀಲು ಬಾಯಿ ಹುಟ್ಟಿದ್ರೆ ಅವ್ರು ನೋಡ್ಲಿಕ್ಕೆ ತಂದೆ ತಾಯಿಗೂ ಬೇಜಾರಾಗುತ್ತೆ. ಅದು I mean not normal face ಅಲ್ಲ. ಸೊ ನಾವು 3 ತಿಂಗಳಲ್ಲಿ ಅದು ಸೀಲು ತುಟಿ ಆಪ್ರೇಟ್ ಮಾಡ್ತೀವಿ. ಅದು ಆಪ್ರೇಟ್ ಮಾಡಿದ ತಕ್ಷಣ ನಾರ್ಮಲ್ ಆಗಿ ಕಾಣಿಸ್ತಾರೆ. ಆಮೇಲೆ ಸೀಲು ಬಾಯಿ ಇದ್ದಾಗ ಅವ್ರಿಗೆ ಸ್ಪೀಚ್ ಚೆನ್ನಾಗಿ ಬರಲ್ಲ. ಆಪ್ರೇಷನ್ ಸರಿಯಾಗಿ ಕರೆಕ್ಟ್ ಟೈಮಲ್ಲಿ ಮಾಡಿಕೊಂಡು ಅವರು ಫಾಲೋ ಅಪ್ ಸರಿಯಾಗಿ ಮಾಡಿ ನಾವು ಅದನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡಿದ್ರೆ ನಾರ್ಮಲ್ ಬರುತ್ತೆ. ಇಲ್ಲಾಂದರೆ ಅದು ನಾರ್ಮಲಾಗಿ ಮಾತಾಡ್ಲಿಕ್ಕೆ ಬರಲ್ಲ ಅವ್ರಿಗೆ. ಈಗ ನಮ್ಮ ಹುಡುಗ ಎಷ್ಟು ಚೆನ್ನಾಗಿ ಹಾಡ್ದ ನೋಡಿ, that gives us the ultimate satisfaction.
ಹೌದು
ಹಾಗೆ ನಾವು ಮಾಡಿದ ಸರ್ಜರಿ ಅಷ್ಟು ಚೆನ್ನಾಗಾಗಿದೆ ಅಂತ ಅಂದರೆ ಯಾರಿಗಾದರೂ.
ಹೌದು
ಮತ್ತು ಅವ್ರು ಇನ್ನೊಬ್ಬ ಮುರಳಿ ಪೇಷಂಟ್ ನೋಡಿ, ಅವ್ರ ಕೈ ಎರಡು ಭಾಗ ಆಗೋಗಿತ್ತು, ಇವಾಗ ಅವ್ರು ಡ್ರೈವ್ ಮಾಡ್ತಾ ಇದ್ದಾರೆ.
ಹೌದು
ಇಲ್ಲಾಂದರೆ ರೈಟ್ ಹ್ಯಾಂಡ್ ಮನುಷ್ಯನ್ಗೆ ಹೋಗ್ಬಿಟ್ರೆ ಎಷ್ಟು ಕಷ್ಟ ಅವ್ರಿಗೆ ಕೆಲಸ ಮಾಡಲಿಕ್ಕೆ.
ಹೌದು
ಇವಾಗ ಅವ್ರ ಕೈನಲ್ಲಿ ಅವ್ರ ಕೆಲಸ ಮಾಡ್ತಾ ಇದ್ದಾರೆ ಅವರು. ಈಗ ಸುನೀತಾ ಅವ್ರದ್ದು ನೋಡಿ ಎಷ್ಟು ಕಾನ್ಫಿಡೆಂಟ್ ಆಗಿ she is walking on the street, she is managing herself ಅಲ್ಲ. ಪೇಷಂಟು ಒಳ್ಳೇದಾಗಿದೆ ಅಂತ, ಒಳ್ಳೆ ಆಗಿದ್ದಾರೆ, ಅವ್ರ ಕಾನ್ಫಿಡೆನ್ಸ್ ರಿಟರ್ನ್ ಆಗಿದೆ, ಅವ್ರು ಮತ್ತೆ ಸೊಸೈಟಿನಲ್ಲಿ ಇಂಟಿಗ್ರೇಟ್ ಆಗ್ತಾ ಇದ್ದಾರೆ ಅಂತ ನೋಡಿದ್ರೆ ಭಾರಿ ಖುಷಿ ಆಗುತ್ತೆ.
ಹಾಂ ಹಾಂ ಇನ್ನು ಡಾಕ್ಟರ್ ಅಶೋಕ್, ನಿಮ್ಮ ವೈಯಕ್ತಿಕ ಒಪಿನಿಯನ್ ಅನ್ನ ನಮ್ಮೊಂದಿಗೆ ಹಂಚ್ಕೋತೀರಾ?
ಸ್ಮಿತಾ ಹೇಳ್ದಂಗೆ ಏನೇ ಕಾಯಿಲೆ, ಈಗ ಪೇಷಂಟ್ಸ್ ಏನಕ್ಕೆ ಬರ್ತಾರೆ ಡಾಕ್ಟರ್, ಒಂದು ತೊಂದರೆಯಿಂದ ಬರ್ತಾರೆ. ಆ ತೊಂದರೆಯನ್ನು ನಾವು ನಿವಾರಿಸಿ ಅವರು ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಪೇಷಂಟ್ ಅವ್ರ ಜೀವನದಲ್ಲಿ, ಅದನ್ನು ಮತ್ತೆ ಫುಲ್ಫಿಲ್ ಮಾಡೋದಕ್ಕೆ ನಾವು ಹೆಲ್ಪ್ ಮಾಡಿದ್ರೆ ಅದು ಆಗುವಂಥ ಖುಷಿ ಇನ್ನೆಲ್ಲೂ ಇನ್ಯಾವ ಕೆಲಸದಲ್ಲೂ ಸಿಗೋದಿಲ್ಲ. ಈ ವೈದ್ಯರಲ್ಲಿ ಅದೊಂದು ದೊಡ್ಡ ಅಡ್ವಾಂಟೇಜ್. ಸೊ ನಮ್ಮ ಜೀವನ ನಡೆಸೋದಲ್ದಲೆ ಬೇರೆಯವರ ಜೀವನದಲ್ಲಿ ಒಂದು ಇಂಪಾರ್ಟೆಂಟ್ ಚೇಂಜ್ ತರ್ತೀವಿ ಅಂದರೆ ಅದು ತುಂಬ ಖುಷಿ ಆಗ್ತದೆ. ಅದು ದೇವರು ನಮಗೆ, we are special, we thank
ಕೊಟ್ಟಿದ ವರ.
ಹೌದು
God for that, for giving this opportunity. So ಅದು ಮಾಡೋದ್ರಿಂದ ನಮಗಷ್ಟೇ ಅಲ್ಲ, ನಮ್ಮ ಫ್ಯಾಮಿಲಿಯವ್ರಿಗೂ ಹೆಮ್ಮೆ ಪಡೋವಂಥ ಒಂದು ಪ್ರಮೇಯ.
ಹೌದು. ಒಂದು ಕುತೂಹಲಕಾರಿ ಪ್ರಶ್ನೆ, ಈ ಪ್ಲಾಸ್ಟಿಕ್ ಸರ್ಜರಿಯನ್ನ ಪ್ಲಾಸ್ಟಿಕ್ ಸರ್ಜರಿ ಅಂತ ಯಾಕೆ ಕರೀತಾರೆ?
ಅದು ಎಲ್ಲರೂ ಅಂದ್ಕೊಳ್ಳೋದು ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ರೆ ನನಗೇನೋ ಒಂದು ಪ್ಲಾಸ್ಟಿಕ್ ಹೊಟ್ಟೆ ಒಳಗೆ ಅಥವಾ ಎಲ್ಲಿ ಒಳಗೆ ಶರೀರದ ಒಳಗೆ ಹಾಕ್ತಾರೆ ಅಂದ್ಕೊಳ್ತಾರೆ.
ಹೌದು.
ಅದು ಹಾಗಲ್ಲ. ಪ್ಲಾಸ್ಟಿಕ್ ಅಂತ ಬಂದಿರೋದು, ವರ್ಡ್ ಬಂದಿರೋದು ಗ್ರೀಕ್ ಭಾಷೆಯಿಂದ.
ಹ್ಮ್
ಪ್ಲಾಸ್ಟಿಕ್ ಅಂದರೆ ಗ್ರೀಕಲ್ಲಿ ಅಚ್ಚು ಹಾಕುವಿಕೆ ಅಂತ.
ಆಹಾ.
ಸೊ ನಮ್ಮ ಬಾಡಿನ ಒಂದು ಅಚ್ಚು ಹಾಕಿ ಚೇಂಜ್ ಮಾಡೋ ಒಂದು ಇದನ್ನು ಕೊಡ್ತದೆ, ಮೀನಿಂಗ್ ಕೊಡ್ತದೆ. ಅದರಿಂದ ಅದು ಪ್ಲಾಸ್ಟಿಕ್ ಸರ್ಜರಿ ಅಂತ ಬಂದಿರೋದು. ಸುಮಾರು ಸರ್ಜರಿಗಳು ನಾವು ಏನು ಮಾಡ್ತೀವಿ, ಪ್ಲಾಸ್ಟಿಕ್ ಮೆಟೀರಿಯಲ್ ಯೂಸ್ ಮಾಡ್ತೀವಿ. ಸಿಲಿಕಾನ್ ಇರ್ಬೋದು ಅಥವಾ ಬೇರೆ ಪ್ಲಾಸ್ಟಿಕ್ ಮೆಟೀರಿಯಲ್ ಇರ್ಬೋದು, ಯೂಸ್ ಮಾಡ್ತೀವಿ ನಾವು, ಉಪಯೋಗ ಮಾಡ್ಕೊಳ್ತೀವಿ.
ಹ್ಮ್
ಬಟ್ ಎಲ್ಲ ಪ್ಲಾಸ್ಟಿಕ್ ಸರ್ಜರಿನೂ ಅದು ಬೇಕಾಗೋದಿಲ್ಲ.
ಹ್ಮ್
ಚೆನ್ನಾಗಿ ಹೊಲಿಗೆ ಹಾಕೋದು, ಚರ್ಮದ ಮೇಲೆ ಆಗಿರೋ ಗಾಯಕ್ಕೆ ಚೆನ್ನಾಗಿ ಹೊಲಿಗೆ ಹಾಕೋದಕ್ಕೂ ಪ್ಲಾಸ್ಟಿಕ್ ಸರ್ಜರಿ.
ಹ್ಮ್ ಹ್ಮ್
ಮತ್ತು ಈ ಸ್ತನಗಳನ್ನು ದೊಡ್ಡದು ಮಾಡೋದಕ್ಕೆ ಸಿಲಿಕಾನ್ ಇಂಪ್ಲಾಂಟ್, ಅದಕ್ಕೂ ಪ್ಲಾಸ್ಟಿಕ್ ಸರ್ಜರಿ.
ಹ್ಮ್ ಹ್ಮ್
ಸೊ ಕೆಲವು ಸರ್ಜರಿಗೆ ಬೇಕಾಗ್ತದೆ, ಕೆಲವು ಸರ್ಜರಿಗೆ ಬೇಕಾಗುತ್ತೆ. ಬಟ್ ಬಹಳಷ್ಟು ಜನಕ್ಕೆ ತಪ್ಪು ಮನವರಿಕೆ ಏನಂದರೆ ಎಲ್ಲದನ್ನು ಏನೋ ಒಂದು ಹೊಸ ಅಥವಾ ಸಿಂಥೆಟಿಕ್ ಮೆಟೀರಿಯಲ್ನ ಯೂಸ್ ಮಾಡ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಅದು ತಪ್ಪು.
ಆಹಾ. ಇನ್ನು ಇತ್ತೀಚೆಗೆ ನಮ್ಮ ಬ್ಯೂಟಿ ಪಾರ್ಲರ್ಗಳಲ್ಲಿ ಅಥವಾ ಸಣ್ಣ ಸಣ್ಣ ಕ್ಲಿನಿಕ್ಗಳಲ್ಲಿ ಈ ಟ್ಯಾಟೂ ಹಾಕಿಸ್ಕೊಳ್ಳೋದು ಮತ್ತು ಈ ಬೋಟಾಕ್ಸ್ ಟ್ರೀಟ್ಮೆಂಟನ್ನು ಪಡ್ಕೊಳ್ಳೋದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಾವಾಗಲೇ ಈಗ ಹೇಳಿದ್ರಿ, ಒಂದು ತರಬೇತಿಯನ್ನು ಪಡ್ಕೊಂಡು ಒಬ್ಬ ಸೂಕ್ತವಾದ ಸರ್ಜನ್ ಆಗಬೇಕಂದ್ರೆ ಸುಮಾರು 15 ವರ್ಷಗಳ ಕಾಲ ಬೇಕಾಗತ್ತೆ ಅಂತ. ಆದರೂ ಈ ರೀತಿಯಾಗಿ ನಾವೆಲ್ಲರೂ ಇದಕ್ಕೆ ಮಾರು ಹೋಗಿರೋದ್ರಿಂದ ಈ ಬೋಟಾಕ್ಸ್ ಅಥವಾ ಈ ಸಣ್ಣ ಸಣ್ಣ ಟ್ಯಾಟೂಗಳಿಗೆ ತಾವು ಇದರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್ ಅಶೋಕ್?
ಇದರಲ್ಲಿ ಎರಡು ಭಾಗ ಇದೆ. ಒಂದು, ನೀವು ಹೇಳ್ದಂಗೆ ತರಬೇತಿ ಇಲ್ದಲೇ ಮಾಡೋದ್ರಿಂದ ಕಾಂಪ್ಲಿಕೇಶನ್ಸ್ ರೇಟ್ಸ್ ಜಾಸ್ತಿ ಆಗ್ತದೆ. ಸೊ ಅದು ಸರಿಯಾಗಿ ಮಾಡ್ದಲೇ ಇದ್ದರೆ, ಈಗ ಬೋಟಾಕ್ಸ್ ಕೊಟ್ಟರೆ ತುಂಬ ಜಾಸ್ತಿ ಕೊಟ್ಟರೆ ಆ ಪ್ಯಾರಾಲಿಸಿಸ್ ಆಗೋ ಚಾನ್ಸಸ್ ಇರ್ತದೆ. ಸೊ ಅದು ಬಹಳ ಮುಖ್ಯವಾದ ಒಂದು. ಎರಡನೇದು ಸ್ಟೆರಿಲಿಟಿ. ಆ ಜಾಗದಲ್ಲಿ ಸ್ಟೆರೈಲ್ ಆಗಿ ಇಲ್ದಲೇ ಇದ್ದರೆ ಬಹಳಷ್ಟು ದೊಡ್ಡ ಕಾಯಿಲೆಗಳು ಬರುವಂಥ ಪ್ರಾಬ್ಲಮ್, ಇನ್ಫೆಕ್ಷನ್ ಆಗೋ ಚಾನ್ಸಸ್, ಇನ್ಫೆಕ್ಷನ್ಸ್ ಇನ್ಕ್ಲೂಡಿಂಗ್ ಏಡ್ಸ್, HIV ಆಗುವಂಥ ಸೋಂಕುಗಳು ಬರೋ ಚಾನ್ಸಸ್ ಇರ್ತದೆ.
ಇನ್ಫೆಕ್ಷನ್ ಆಗತ್ತೆ.
ಸೊ ಸಣ್ಣ ಪ್ಲೇಸಸಲ್ಲಿ ಮಾಡಿಸ್ಕೊಳೋ ಅಂಥವ್ರು ಬಹಳ ಹುಷಾರಾಗಿರ್ಬೇಕು. ಏನು ಅಂದರೆ ಸಣ್ಣದಲ್ಲಿ ಕಾಸ್ಟ್ ಕಮ್ಮಿ ಆಗ್ತದೆ, ದುಡ್ಡು ಕಮ್ಮಿ ಆಗುತ್ತೆ ಅನ್ನೋ ಒಂದು ಇದರಿಂದ ನಾವು ಆ ಕಡೆ ಹೋಗ್ತೀವಿ.
ಹೌದು,
ಬಟ್ ಅದರದ್ದು ಸೈಡ್ ಎಫೆಕ್ಟ್ಸ್ ಅಂದರೆ ಇದು. ಸೊ ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗೋ ಚಾನ್ಸಸ್ ಇರ್ತದೆ, ಮತ್ತು ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರ್ತದೆ ಸ್ಟೆರಿಲಿಟಿ ಮೇಂಟೈನ್ ಮಾಡ್ದಲೇ ಇದ್ದರೆ. ಇದು ಎರಡು ಬಹಳ ಇಂಪಾರ್ಟೆಂಟ್. ಮತ್ತು ಸ್ಮಿತಾ ಅವರೇ,
ಅದು ಅವ್ರು ಹೇಳ್ದಂಗೆ ಕಾಂಪ್ಲಿಕೇಶನ್ಸ್ ಆಗುತ್ತಲ್ಲ, ಇದು ನಾವು ಟ್ರೈನಿಂಗ್ 15 ಇಯರ್ಸ್ ಟ್ರೈನಿಂಗ್ ಆದಮೇಲೆ ನಮಗೆ ಕಾಂಪ್ಲಿಕೇಶನ್ ಆದರೆ ಹೇಗೆ ಅದನ್ನು ಡೀಲ್ ಮಾಡಬೇಕು ಅನ್ನೋದು we will ನಮಗೆ ಗೊತ್ತಿರುತ್ತೆ.
ತರಬೇತಿ ಇರತ್ತೆ.
ಬಟ್ ಅವರಿಗೆ ಬರೀ ಅದು ಕೊಡೋಕ್ಕೆ like they will small ಕ್ಲಿನಿಕ್ಸಲ್ಲಿ Botox ಕೊಡ್ತಾರೆ, ಫಿಲ್ಲರ್ಸು ಎಲ್ಲ. ಬಟ್ ಅದು ಕಾಂಪ್ಲಿಕೇಶನ್ ಆದರೆ ಮ್ಯಾನೇಜ್ ಮಾಡೋ ಇದು ಅವ್ರಿಗೆ ಗೊತ್ತಿರುತ್ತೋ ಇಲ್ಲೋ ಗೊತ್ತಿಲ್ಲ.
ಹೌದು.
ಅದು ಸೊ ಲೈಕ್ is A sterility ಅಲ್ಲ. ಸೊ ಅದಕ್ಕೇ ಬಿಫೋರ್ ಗೋಯಿಂಗ್ ಫಾರ್ ಎನಿ ಯಾವ ಪ್ರೊಸೀಜರ್ಗೆ ಹೋಗೋಗಿದ್ರು they should see whether the doctor is trained for that ಅಂತ.
ಹಾ,
So we should not believe in quacks.
ಹೌದು, ಖಂಡಿತ. ಇನ್ನು ಡಾಕ್ಟರ್, ಇವತ್ತಿನ ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ನಮ್ಮ ವೀಕ್ಷಕರೆಲ್ಲರಿಗೂ ಈ ಕೃತಕ ಶಸ್ತ್ರಚಿಕಿತ್ಸೆಯ ಬಗ್ಗೆ ಬಹಳ ಉತ್ತಮವಾದ ಮಾಹಿತಿಯನ್ನ ನೀಡಿದ್ದೀರಿ. ಒಂದು ಈ ರೀತಿಯ ಒಂದು ಪುನರ್ ನಿರ್ವಹಣೆ ಅಥವಾ ನಿರ್ಮಾಣ ಅನ್ನೋದು ಮಾಡೋದ್ರಿಂದ ಬಹಳಷ್ಟು ಜನಕ್ಕೆ ಆತ್ಮವಿಶ್ವಾಸ ಮೂಡುತ್ತೆ, ಅದರಲ್ಲಿ ಸಂದೇಹನೇ ಬೇಡ. ಇದಕ್ಕೆ ಸಾಕ್ಷಿಯಾಗಿ ಇವತ್ತು ನಮ್ಮ ಈ ರೀತಿಯ ಫಲಾನುಭವಿಗಳು ಸಹ ನಮ್ಮೊಂದಿಗಿದ್ದಾರೆ. ಆದ್ರಿಂದ ಸಂದೇಶ ಏನು ಅಂತ ಅಂದ್ರೆ, ನಾವೆಲ್ಲರೂ ಈ ರೀತಿಯ ಒಂದು ಪರಿಸ್ಥಿತಿ ಬಂದಾಗ ಎದೆಗುಂದುವ ಅವಶ್ಯಕತೆ ಏನಿರೋದಿಲ್ಲ ಮತ್ತು ಆತ್ಮವಿಶ್ವಾಸವನ್ನ ಬೆಳೆಸ್ಕೋಬೇಕು. ಹಾಗೆ ನಮ್ಮ ಸುನೀತಾರವರು ಈ ಕಾರ್ಯಕ್ರಮಕ್ಕೆ ಯಾವ ರೀತಿಯ ನೀವು ಒಂದು ಸಂದೇಶವನ್ನ ನೀಡೋದಕ್ಕೆ ನಮ್ಮ ವೀಕ್ಷಕರಿಗೆ ಇಷ್ಟಪಡ್ತೀರಿ?
ಎಲ್ಲರೂ ನೀವು ನೀವೇ ಇರಬೇಕು. ಆತ್ಮವಿಶ್ವಾಸ ಒಳಗೆಯಿಂದ ಬರುತ್ತೆ. ಸೊ ಬೇರೆ ಏನೇನು ಯಾರೇನೋ ಹೇಳ್ತಾರೆ ಅಂದರೆ ತುಂಬ ಸಂಕಟ ಎಲ್ಲ ತಗೋಬೇಡ. ನೀವು ಹ್ಯಾಪಿಯಾಗಿರಬೇಕು. ಏನು ಮಾಡ್ತೀರಿಯೋ ಫುಲ್ ಹಾರ್ಟ್ ಇಟ್ಬಿಟ್ಟು ಮಾಡಬೇಕು. I think being oneself brings the most confidence, and plastic surgery is one part of it which helped me to gain back whatever I've lost. I'm very grateful.
ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ನೋಡಿದ್ರಲ್ಲ, ನೀವು ಕೇಳಿದ ಹಾಗೆ ಹಾಗೂ ನೋಡಿದ ಹಾಗೆ ಯಾವುದೇ ಒಂದು ಸಂದರ್ಭ ಬಂದಾಗ ಆತ್ಮವಿಶ್ವಾಸ ಕುಗ್ಗದೇ ಇರಲಿ ಹಾಗೂ ನೀವು ನೀವಾಗಿ ಸಂತೋಷವಾಗಿ ಇರೋದಕ್ಕೆ ಒಂದು ದಾರಿಯನ್ನ ಕಂಡ್ಕೊಳ್ಳಿ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿದಾಯ ಹೇಳೋ ಸಮಯ. ಮತ್ತೆ ಭೇಟಿಯಾಗೋಣ. ಅಲ್ಲಿಯ ತನಕ ಧನ್ಯವಾದಗಳು. ನಿಮ್ಮ ಡಾಕ್ಟರ್ ಉಮಾ ಗೌತಮ್. ನಮಸ್ಕಾರ.
ಮನುಷ್ಯರು ಅಂದ ಮೇಲೆ ಒಂದಲ್ಲ ಒಂದು ರೀತಿ ಅನಾರೋಗ್ಯ ಇದ್ದದ್ದೇ. ತಲೆನೋವಿನಿಂದ ಹಿಡಿದು ಕ್ಯಾನ್ಸರ್ ತನಕ ನೂರಾರು ರೋಗಗಳು. ಇವುಗಳಿಗೆ ಕಾರಣ?